ಹತ್ರ ಹತ್ರ ಇದ್ದೀರಿ.
ಹತ್ತತ್ರ.
ಅದು ಹುಲಿ ನೀವು
ಹ್ಞೂ, ಆಮೇಲೆ ನೀರು ಕುಡ್ಕೊಂಡು ಏನು ಮಾಡ್ತೀವಿ, ನಾನು ಪುನಃ ವಾಪಸ್ ಹೊಂಟದಿ. ಒಯ್ತ್ಲೆ ಏನು ಮಾಡಿ ಹ್ಞೂ ನೋಡ್ಬಿಟ್ಟು ಡೈರೆಕ್ಟಾಗಿ ನೋಡ್ಬಿಟ್ಟು ಏನು ಮಾಡಿದೆ, ನಮಗೊಂದು ಸ್ವಲ್ಪ ಭಯ ಬಂತಲ್ಲ, ಅಟಾಚಿ ಮಾಡಿಗಿಡ್ಬಿಟ್ಟದ ಅಂದ್ಬಿಟ್ಟು ಪುನಃ ವಾಪಸ್ ಹೋಗಿ ಬಿಡ್ದೇ ಬಂದು ನೀರು ಕುಡಿದ್ಬಿಟ್ಟು ಆಮೇಲೆ ನಾನು ಹೋಗ್ಬಿಟ್ಟು ಹೊಂಟೈತೆ ಆ ಕಡೆ ಸರ್.
ಹುಲಿ ನೋಡಿದ್ರಿ? ಸೊ ಅದು ಹುಲಿ ನೇಚರು, ಈಗ ಯಾರನ್ನೋ ಕಂಡ ತಕ್ಷಣ ಹಾರ್ಬಿಡಲ್ಲ ಅದು.
ಫಸ್ಟ್ ಆರಲ್ಲ ಸರ್, ನಮ್ಮದು ಎಲ್ಲ ಮಾಳ ಬಿದ್ದ ಸರ್, ಆನ ಬ ಜಮೀನಿಗೆ ಬರ್ತದ. ನಾವು ಎಲ್ಲ ಇದೇ ಥರ ಮಾಳ ಬಿದ್ದದ ಸರ್ ನಮ್ಮದು, ನಾವೇನು ಮಾಡಲ್ಲ.
ಉಪ್ಪು ಮೆಣಸೆಲ್ಲ ಹಾಕಿದ್ದಾರೆ. ಚಿಕ್ಕದಿದೆ, ಕಾಡು ಸೌತೆಕಾಯಿ ಥರ ಇದೆ.
ಈ ಮಾವಿನ ತೊಕ್ಕು ಎಷ್ಟು ಚೆನ್ನಾಗಿದೆ ಅಂತಂದರೆ, ಅವ್ರ ತಾಯಿ ಮಾಡಿರೋದು, ಸಂಜಯ್ ಸರ್ ಅವ್ರ ತಾಯಿ, ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಅನ್ನ ಬಿಸಿ ಅನ್ನ ಸವಿತಾ ಈಗ ಜಸ್ಟ್ ಮಾಡಿದರು.
ನಾವಾಡುವ ನುಡಿಯೇ ಕನ್ನಡ ನುಡಿ.
ಇದು ಟ್ಯಾಂಕ್ ಸ್ನೇಹಿತರೆ, ಅಂದರೆ Sintex tank tank plastic tank ಬರುತ್ತಲ್ಲ, ಓವರ್ ಟ್ಯಾಂಕು, ಅದನ್ನು ಗುಂಡಿ ತೆಗೆದು ಒಳಗಡೆ ಮುಚ್ಚಿದ್ದಾರೆ. ಬನ್ನಿ ಈಗ ತೋರಿಸ್ತಾರೆ ಇಲ್ಲಿ ಕೆಂಪಣ್ಣವರು ನೋಡಿ.
ಮಳೆ ನೀರು ನೋಡಿ, ಅದು ಮೋಟ್ರು ಮೋಟ್ರು ನೋಡಿ ಇಲ್ಲಿ
ಹಾಂ,
ಅಲ್ಲಿ ಬ ಬತ್ತಲ್ಲ ನೋಡಿ, ಮಳೆ ಊದೋತ್ಕ.
ಮಳೆ ಉದ್ದದ ನೀರು ನೋಡಿ.
ಹಾಂ, ಮಳೆ ಇದು ನೀರು ಸರ್ ಇದು.
ಇದು ನೀರು ಮಳೆ ಬರುತ್ತಲ್ಲ, ನೀರು ಮಳೆ ಬಿದ್ದ ನೀರೆಲ್ಲ ಮಳೆ ನೀರು ಕೊಯ್ಲು ಮಾಡಿ ಒಂದು ಕಡೆ ಬೀಳಂಗೆ ಮಾಡಿ ಅಲ್ಲಿ ಸರ್ ತೋರಿಸ್ತಿದ್ರಲ್ಲ, ಅಂದರೆ ಅಲ್ಲಿ ಚೇಂಬರ್ಗಳಿಟ್ಟಿದ್ದಾರಲ್ಲ, ಅದ್ರೊಳಗಡೆ ಬಿದ್ದು ಪೈಪ್ ಕನೆಕ್ಷನ್ ಮಾಡಿಬಿಟ್ಟಿದ್ದಾರೆ, ಎಲ್ಲ ಬಂದು ತುಂಬಿಕೊಳ್ಳುತ್ತೆ.
ಹಾಂ, ಎಲ್ಲ ಇಲ್ಲಿ ಬತ್ತ ಸರ್ ಅದು.
ಇದನ್ನ ಮತ್ತೆ ಪಂಪ್ ಮಾಡಿ ಮೇಲಕ್ಕೆ ಹಾಕ್ಬಿಡುತ್ತೆ ನೀರು.
ಹಾಂ, ಮೇಲ್ಗಡೆ ಮೋ ಇದು ಅಲ್ಲಿ ಇದಕ್ಕೆ ಬೇರೆ ಶಾರ್ಟ್ ಅದ, ಅದನ್ನ ಶಾರ್ಟ್ ಮಾಡ್ಬಿಟ್ರೆ ಹೋಗುತ್ತೆ ಸರ್.
ಹಾಂ, ಅಲ್ಲಿ ಹೋಗುತ್ತೆ. ಓಕೆ ನೋಡಿ, ಏನು ನಿಮ್ಮ ಹೆಸರು? ಕೆಂಪಣ್ಣ.
ಕೆಂಪಣ್ಣ ಅಂತ ಸರ್,
ಕೆಂಪಣ್ಣವ್ರ ಹೆಸರು ಕೆಂಪಣ್ಣ ಅಂತೇಳಿ. ಸೊ ಹಂಗಾಗಿ
ಬಂಡೀಪುರ ಹತ್ರ ಸರ್. ಬಂಡೀಪುರಕ್ಕೂ ಬಂಡೀಪುರಕ್ಕೂ ನಮಗೂ ಐದು ಕಿಲೋಮೀಟ್ರು.
ಬಂಡೀಪುರದ ಹತ್ರ ಐದು ಕಿಲೋಮೀಟ್ರು. ಹುಟ್ಟು ಬೆಳೆದಲ್ಲ ಜಕ್ಕಳ್ಳಿಲಿ.
ಎಲ್ಲ ಅಲ್ಲೇ ಜಕ್ಕಳ್ಳಿ. ಹ್ಞೂ,
ಹೆಂಗೆ ಕಾಡು ಪಕ್ಕ ಹುಟ್ಟು ಬೆಳೆದ್ರಲ್ಲ, ಹೇಗಿದೆ ನಿಮ್ಮ ಲೈಫು?
ನಮ್ಮ ಲೈಫ್ ಏನು ಸರ್ ಚೆನ್ನಾಗದ.
ಹಾಂ
ನಾವು ಇಲ್ಲಿ ಬೇರೆಯವ್ರಾದ್ರೆ ಇಲ್ಲಿ ಇರಲ್ಲ. ಇಲ್ಲಿ ಆನೆ ಭಯ, ಹುಲಿ ಭಯ, ಚಿರತೆ ಭಯ, ಎಲ್ಲ ಜಿಂಕೆ ಅವ ಎಲ್ಲ.
ಹಾಂ ಹ್ಞೂ
ನಾವು ಮಾಮೂ ಇಲ್ಲಿ ಹುಟ್ಟಿ ಬೆಳೆದೇವಿ ನೋಡಿ, ಅದೇ ನಮ್ಗೆ ಇದು ಹೆಮ್ಮೆ.
ಹ್ಞೂ ಓಕೆ.
ಹ್ಞೂ, ನಮ್ಗೆ ಒಂದು ನಲ್ವತ್ಮೂರು ನಲ್ವತ್ತಕ್ಕ ನಾಲ್ಕು ಇರ್ಬೇಕು ಸರ್
ಎಷ್ಟು ನಿಮ್ಗೆ ವಯಸ್ಸು? ಹಾಂ, ಸೊ ನಲ್ವತ್ತು ವರ್ಷದಿಂದ ಕಾಡಲ್ಲೇ ಇದ್ದೀರಿ.
ಕಾಡಲ್ಲಿದ್ವಿ.
ಹಾಂ, ಯಾವ್ದಾರು
ಆದರೆ ಘಟನೆ ಅಂದರೆ ಇಲ್ಲಿ ಸಾಟ್ಗಡ್ದಾರಲ್ಲಿ ಬರ್ತಿದ್ವಲ್ಲ, ಆಗ ಹುಲಿ ಏನು ಮಾಡ್ತು, ಹಳ್ಳದಲ್ಲಿ ನೀರಿತ್ತು, ಹಳ್ಳದಲ್ಲಿ ನೀರು ಕುಡಿತಿತ್ತು.
ಹಾಂ ಹಾಂ
ಆಮೇಲೆ ನಾನು ವಾಪಸ್ಸು ಹಿಂದಕ್ಕೆ ಇಷ್ಟು ಅಷ್ಟೊತ್ತು ಹೊಂಟದೆ ನಮಗೆ.
ಏನು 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 ನೀವು ಬರ್ತಾಯಿದ್ರಿ ರೋಡಲ್ಲಿ?
ನಾವು ಹಾಂ ಬರ ಹಳ್ಳ ಇಲ್ಲಿ ಪಕ್ಕ ನಮ್ಮ ಮರ ಕಾಣ್ತಾ ನೋಡಿ, ಹ್ಞೂ, ಹಳ್ಳದಲ್ಲಿ ಹಳ್ಳದಲ್ಲಿ ನೀರು ನಿಂತಿರುತ್ತಾ, ಅಲ್ಲೇನು ಮಾಡ್ತು ಬಂದು ನೀರು ಕುಡಿತಿತ್ತು.
ಅಲ್ಲೇ? ಹಾಂ, ಹುಲಿ
ಹ್ಞೂ, ಹುಲಿ ಒಂದು ವರ್ಷ ಆಯಿತು ಅದು ನೋಡಿ ನಾನು. ಆಮೇಲೆ ನೀರು ಕುಡ್ಕೊಂಡು ಏನು ಮಾಡ್ತು, ನಾನು ಪುನಃ ವಾಪಸ್ ಹೊಂಟದಿ. ಒಯ್ತ್ಲೆ ಏನು ಮಾಡಿ ಹ್ಞೂ ನೋಡ್ಬಿಟ್ಟು ಡೈರೆಕ್ಟಾಗಿ ನೋಡ್ಬಿಟ್ಟು ಏನು ಮಾಡಿದೆ, ನಮಗೊಂದು ಸ್ವಲ್ಪ ಭಯ ಬಂತಲ್ಲ, ಅಟಾಚಿ ಮಾಡಿಗಿಡ್ಬಿಟ್ಟದ ಅಂದ್ಬಿಟ್ಟು ಪುನಃ ವಾಪಸ್ ಹೋಗಿ ಬಿಡ್ದೇ ಬಂದು ನೀರು ಕುಡಿದ್ಬಿಟ್ಟು ಆಮೇಲೆ ನಾನು ಹೋಗ್ಬಿಟ್ಟು ಹೊಂಟೈತೆ ಆ ಕಡೆ ಸರ್.
ಹುಲಿ ನೋಡಿದ್ರಿ? ಹತ್ರ ಹತ್ರ ಇದ್ದೀರಿ.
ಹತ್ತತ್ರ ಇಷ್ಟುವ ಇಷ್ಟೇ ನೋಡಿ.
ಅದು ಹುಲಿ ನೀವು ಹಾರಲ್ಲ ಅದು ನಿಮ್ಮ ಮೇಲೆ,
ಹ್ಞೂ, ನಾವು ಇದು ನಮ್ಮೆಲ್ಲಾರು ಸೈಡ್ಗೆ ಹೊಂಟಾಯ್ತು.
ಹುಲಿನೇ ಸೈಡ್ಗೆ ಹೋಗ್ಬಿಡ್ತಾ?
ಹ್ಞೂ, ಸೈಡ್ಗೆ ಹೋದ್ಬಿಡ್ತು ಸರ್ ಅದು.
ಸೊ ಅದು ಹುಲಿ ನೇಚರು, ಈಗ ಯಾರನ್ನೋ ಕಂಡ ತಕ್ಷಣ ಹಾರ್ಬಿಡಲ್ಲ ಅದು
ಫಸ್ಟ್ ಆರಲ್ಲ ಸರ್. ನಾವೇನಾದ್ರು ಕಮ ಗಲಾಟೆ ಮಾಡಿದ್ರೆ ಏನಾದ್ರು ಮಾಡಿದ್ರೆ ಅವು ಅಟ್ಯಾಚ್ ಮಾಡ್ತಾವೆ. ಆಮೇಲೆ ನಮ್ಮ ತಾವು ಕುರಿ ದನ ಎಲ್ಲ ಅವ ನಮ್ಮ ಮನೇಲಿ ನೀನು ಊರಲ್ಲಿ ಅವು ಹಿಡಿದು ಬಿಡ್ತಾವೆ ಸಹ.
ಊರಲ್ಲಿ.
ಈ ಚಿರ್ಚಾವ ಚಿರ್ಚ ಗಿರ್ಚ ಎಲ್ಲ ಹಿಡಿದು ಬಿಡುತ್ತಾ.
ಅದನ್ನು ಒಂದು ಆಳು ಮೇಯಿಸ್ತಾವ್ರೆ.
ಅದೇನು ವರ್ಷಕ್ಕೊಮ್ಮೆ ಹಿಡಿಯುತ್ತದ ಅಥವಾ ಯಾವ ಥರ ಅದು?
ಅದು ವರ್ಷಕ್ಕೊಂದು ಮರಿ ಸರ್.
ಹೋಗ್ಬಿಡುತ್ತೆ, ವರ್ಷಕ್ಕೊಂದು ಕುರಿ ಮರಿ ಹೋಗ್ಬಿಡುತ್ತೆ.
ಹ್ಞೂ, ವರ್ಷಕ್ಕೊಂದು ಕುರುಮರಿ ಮಠ ಇತ್ತ ಇಲ್ಲರ ದನ ಗಿನ ಹಿಡ್ದಾಕ್ಬಿಡ್ತಾವೆ.
ಅವಾಗ ಲಾಸ್ ಅಲ್ವಾ ನಿಮಗೆ?
ನಮ್ಮ ಲಾಸ್ ಹೋದ್ರೆ ಈ ಡಿಪಾರ್ಟ್ಮೆಂಟಿಗೆ ಬಂದು ಹೇಳ್ತೀವಿ, ನಮ್ಮ ಆಧಾರ್ ಕಾರ್ಡ್ ಕೊಡಬೇಕು. ಅವರು ಒಂದು ಹತ್ತು ಸಾವಿರ ಐದು ಸಾವಿರ
ಪರಿಹಾರ ಕೊಡ್ತಾರೆ.
ಪರಿಹಾರ ಕೊಡ್ತಾರೆ. ಆಮೇಲೆ ಅಲ್ಲೊಬ್ಬರು ಮೇಡಮ್ ಅಂತ ಅವ್ರ, ಅವರು ಐದು ಸಾವಿರ ಫ್ರೀ ಕೊಡ್ತಾರೆ.
ಓ, ಯಾರು ಎನ್ ಜಿ ಒನಾ?
ಹ್ಞೂ, ಮೇಡಮ್ ಅಂತ ಅವರು ಸೆಂಟ್ರಿಂದ ಅವ್ರ ಫಂಡ್ ಬರ್ತದೆ. ಅವರು ನಮ್ಗೆ ನಮ್ಮ ಏರಿಯಾದಲ್ಲಿ ಏನಾಯ್ತಾ ಅದಕ್ಕೆಲ್ಲವ ಹೆಲ್ಪ್ ಮಾಡ್ತಾರೆ ಅವರು.
ಏನು ಅವ್ರ ಹೆಸರು?
ಅವ್ರ ಹೆಸರು, ಅವರು ನಾಯಿ ಇಟ್ಟಿದ್ದಾರೆ, ಸುನೀತಾ ಮೇಡಮ್ ಅಂತ ಅವ್ರ ಹೆಸರು. ನಮ್ಮ ಏರಿಯಾ ಅಲ್ಲೆಲ್ಲ ಕರೆಯೋದು ನಾಯಿ ಮೇಡಮ್ ಅಂತ ಕರೀತಾ ಇರೋದು.
ಹ್ಞೂ ಹ್ಞೂ.
ಅವತ್ತ ನಾಯಿನೂ ಜಾಸ್ತಿ ಅವ.
ಓಹೋ, ಒಂದು ತೋಟ ಮಾಡ್ಕೊಂಡಿದ್ದಾರೆ.
ಹ್ಞೂ, ತೋಟ ಮಾಡ್ಕೊಂಡ್ರು.
ಹೇಗೆ ನಿಮ್ಮ ಲೈಫ್ ಕಾಡು ಸುತ್ತಮುತ್ತ? ಈಗ ನಾವು ಬೆಂಗಳೂರು ಅಥವಾ ಸಿಟಿ ಬೇರೆ ಬೇರೆ ಕಡೆ ಬೆಳೆದವ್ರು ಬೇರೆ ಥರ, ನೀವು ಈ ಕಾಡು ಮತ್ತು ಕಾಡು ಸುತ್ತಮುತ್ತ ಬೆಳೆದ ಜನರ ಲೈಫ್ ಹೇಗಿರುತ್ತೆ?
ನಮಗೆ ಚೆನ್ನಾಗದ ಸರ್.
ಹ್ಞೂ
ಹ್ಞೂ, ಚೆನ್ನಾಗದ. ನಮಗೆ ಭಯ ಅಂತಿಲ್ಲ, ನಾವು ಇಲ್ಲೇ ಹುಟ್ಟಿ ಬೆಳೆದೀವಲ್ಲ, ಏನು ಭಯ ಇಲ್ಲ ನಮ್ಗೆ.
ಹ್ಞೂ.
ಏನೋ ಹಣ ಬರ ಏನೋ ಕೆಟ್ಟದಾದ್ರೆ ಏನೋ ಆಗೋದು ಅಷ್ಟೇ. ನಾನು ಅಲ್ಲಿ ಹೇಳಿದ್ನಲ್ಲ ರೋಡು, ರೋಡ್ಲಿ ಇಷ್ಟರಲ್ಲಿ ಅಷ್ಟು ಆನ ನನ್ನ ಪಡಕ್ಕೆ ನಾನು ಬೈಕ್ಲು ಅದು ಆನ ಆನ ಹ್ಞೂ, ಅವ್ರ ಪಡಕ್ಕೆ ಅದು ಮೇಯ್ತಿತ್ತು, ನನ್ನ ಪಡಕ್ಕೆ ನಾವು ಹೋದೆ ಸರ್.
ಏನು ಸರ್? ಆನೆ. ಸೊ ತಿರ್ಕೊಂಡು ಓಡಿಸ್ಕೊಂಬರೋದೆಲ್ಲ ಮಾಡಲ್ಲ.
ಏನು ಮಾಡಲ್ಲ ಅದು. ಒಂದು ಒಂದಿದ್ರೆ ಮಾತ್ರ ಅಟ್ಯಾಚ್ ಮಾಡೋದು, ನಾಲ್ಕೈದು ಇದ್ದರೆ ಅಟ್ಯಾಚ್ ಮಾಡಲ್ಲ ಸರ್ ಅದು.
ಹ್ಞೂ ಹ್ಞೂ. ಆ ಥರ. ಸೊ ಕಾಡು ಪ್ರಾಣಿಗಳ ನೇಚರ್ ಅದು.
ಹ್ಞೂ, ಆ ಥರ ಸರ್. ಹ್ಞೂ ಸರ್. ನಾವು ಏನು ಜಿಂಕೆ ಐತೆ ಏನಾಯ್ತು ಗಲಾಟೆ ಮಾಡಲ್ಲ, ಇಲ್ಲಿದ್ದರೂ ಗಲಾಟೆ ಮಾಡಲ್ಲ. ನಾವೇ ಅವ್ರಿಗೆ ಫೋನ್ ಮಾಡಿ ಆನ ಬಂದರೆ ಫೋನ್ ಮಾಡಿ ಹೇಳ್ತೀನಿ ನಾನು ಅವ್ರಿಗೆ, ಕೆರೆಗೆ ಆನ ಬಂದ ಸರ್ ನೋಡಿ ಕ್ಯಾಮ್ರಲ್ಲಿ ಅಂತ.
ಹ್ಞೂ. ಸೊ ಸಂಜಯ್ ಗುಬ್ಬಿ ಅವರು ಇನ್ಫಾರ್ಮರ್, ನೀವು ಮಾಹಿತಿದಾರರು.
ಹ್ಞೂ ಸರ್.
ಇವರು ಸ್ನೇಹಿತರೆ, ನೀವು ಕರ್ವಾಲೋ ಏನೋ ಕಾದಂಬರಿ ಗೊತ್ತಿರಲ್ಲ ತೇಜಸ್ವಿ ಅವ್ರದ್ದು, ಆ ಕರ್ವಾಲೋ, ಡಾಕ್ಟರ್ ಕರ್ವಾಲೋ ಮತ್ತು ಅಲ್ಲಿ ಮಂದಣ್ಣ ಅಂತ ಹೇಳಿ ಒಬ್ಬ ಸ್ಥಳೀಯರು. ಅವರು ಮಂದಣ್ಣ ಮಂದಣ್ಣ ಶಾಲೆಗೆ ಹೋದವರಲ್ಲ ಅಥವಾ ಕಲ್ತವರಲ್ಲ, ಆದರೆ ಆ ಸ್ಥಳೀಯ ಕಾಡು, ಅಲ್ಲಿನ ಜೀವಿಗಳ ಬಗ್ಗೆ, ವನ್ಯಲೋಕದ ಬಗ್ಗೆ ತುಂಬ ನಾಲೆಡ್ಜ್ ಇರುತ್ತೆ. ಒಬ್ಬ ಸ್ಥಳೀಯ ವಿಜ್ಞಾನಿ ಥರ ಬಿಹೇವ್ ಮಾಡ್ತಾರೆ ಅವರು. ಆ ಥರ ಇವರು ಮಂದಣ್ಣ, ಅವರು ನಮ್ಮ ಸಂಜಯ್ ಗುಬ್ಬಿ ಅವರು ಡಾಕ್ಟರ್ ಕರ್ವಾಲೋ ಥರ, ಇಬ್ಬರು ಸೇರಿ ಅಂತ ಸ ಇದು ನೋಡಿ ಬಾಂಧವ್ಯ ನೋಡಿ. ಇಲ್ಲಿ ಏನು ಮಾಡ್ತಿರ್ತಾರೆ ಸರ್ ಇಲ್ಲಿ?
ಇಲ್ಲಿ ಬಂದ್ರೆ ಈ ಕಂಪ್ಯೂಟ್ರ್ ಮಾಡ್ತಾರೆ, ಇರ್ತಾರೆ ಅವರೇ.
ಹ್ಞೂ
ಅವ್ರೇನು ಪ್ರಾಬ್ಲಮ್ ಇಲ್ಲ ಸರ್.
ಹ್ಞೂ.
ಬರ್ತಾರೆ, ನೋಡ್ತಾರೆ, ಹೋಯ್ತಾರೆ.
ನೀವು ಅವ್ರು ಬಂದಾಗ ಮಾತ್ರ ಬರ್ತೀರಾ?
ಇಲ್ಲ, ಮಾಮೂಲಿ ಡೈಲಿ ಇರ್ತೀನಿ ಇಲ್ಲಿ.
ಡೈಲಿ ಇರ್ತೀವಿ.
ಹಾಂ, ಡೈಲಿ
ಈಗ ಅವ್ರು ಯಾವಾಗಲೂ ತಿಂಗಳಲ್ಲಿ ಎರಡು ಸಲ ಮೂರು ಸಲ ಮಾತ್ರ ಬರ್ತೀನಿ ಅಂದರು.
ಬ ಬರ್ತಾರೆ, ಎರಡು ಮೂರು ಸಾರಿ ಬಂದು ಇರ್ತಾರೆ. ಬರೋ ಹೊತ್ತಿಗೆ ಫೋನ್ ಮಾಡ್ತಾರೆ. ನಾನು ಎಲ್ಲ ಎಲ್ಲ ಪಾರ್ತಿ ಮೇಳ, ರೋಜೆ ಮೇಳ ಎಲ್ಲ ಕ್ಲೀನ್ ಮಾಡ್ಬೇಕಲ್ಲ, ಯಾವಾಗಲೂ ಇಲ್ಲೇ ಇರ್ತೀನಿ.
ಹ್ಞೂ ಹ್ಞೂ.
ಎಲ್ಲಾರು ಹೋಗ್ಬೇಕು ಅರ್ಜೆಂಟ್ ಆಯಿತು ಅಂದ್ರೆ ಫೋನ್ ಮಾಡಿ ಹೋಗ್ಬಿಟ್ಟು ಇಲ್ಲಿ ಬಂದು ನೋಡ್ಬಿಟ್ಟು ಏಕ್ಸಮ ಫೋನ್ ಮಾಡಿ ಹೋಗ್ಬಿಟ್ಟು ಹೊಟ್ಟೈತೀನಿ.
ಒಬ್ಬೊಬ್ಬರು ಓಡಾಡ್ತಿರಲ್ಲ, ಭಯ ಆಗಲ್ವಾ?
ಏನಿಲ್ಲ ಸರ್. ಇಲ್ಲಿ ಇಲ್ಲಿ ಆಫೀಸ್ ಕಾಣುತ್ತೆ ನೋಡಿ ಮೇಡಮ್, ಅಲ್ಲಿ ಡಿಪಾರ್ಟ್ಮೆಂಟಲ್ಲಿ ಮರ ಕಾಣುತ್ತಲ್ಲ ಮೇಲ್ಗಡೆ ನೋಡಿ ಇಲ್ಲಿ, ಅದೇ ಡಿಪಾರ್ಟ್ಮೆಂಟ್ ಆಫೀಸು.
ಹಾಂ ಹಾಂ ಹಾಂ. ಅಲ್ಲಿ ಆಫೀಸ್ ಇದೆಯಾ?
ಹಾಂ, ಅಲ್ಲೇ ಡಿಪ forest Office.
ಅಂದರೆ forest department office.
ನಾನು ಅಲ್ಲಿ ಬಂದು ಅಲ್ಲಿ ಹಂಗೆ ಬಂದು ರೋಡ್ಲಿ ಬಂದು ಇಲ್ಲಿ ಬಂದು ಒಳಗಡೆ ಬಂದ್ಬಿಡೋದು.
ಹೇಗೆ ಓಡಾಡ್ತೀರಾ?
ಏನೋ ಕಾ ಏನು ಭಯ ಇಲ್ಲ ನಮ್ಗೆ.
ಅಲ್ಲ, ಇಲ್ಲಿ ಬೈಕ್ ಇದೆಯಾ, ಹೆಂಗೆ ನಡ್ಕೊಂಡ?
ಬೈಕ್ ಅದ ಸರ್ ನಮ್ಮದು, ಅಲ್ಲಿ ಗಾಡಿ ನಿಲ್ಸಿದ್ದೀನಿ ಅಲ್ಲಿ ಆಫೀಸಲ್ಲಿ.
ಯಾಕೆ ಇಲ್ಲಿ ತರಕ್ಕಾಗಲ್ವಾ?
ಈ ಬಳಸ್ಕೊಂಬರ್ಬೇಕು ಸರ್ ಹಿಂಗೆ.
ರೋಡಿಲ್ಲ,
ರೋಡಿಲ್ಲ, ಇದೇ ಥರ ರೋಡು, ನಾವು ಹಂಗೆ ಬರಬೇಕು. ಹಂಗೆ ಬಂದು ಎರಡು ಮೂರು ಕಿಲೋಮೀಟ್ರ್ ಇಲ್ಲಿ ಬರಬೇಕು. ಅದಕ್ಕೆ ನಾನು ಏನು ಮಾಡ್ತೀನಿ, ಹತ್ತು ನಿಮಿಷಕ್ಕೆ ಕಾ ದಾರಲ್ಲಿ ಬಂದ್ಬಿಡೋದು ನೋಡ್ಕೊಂಡು.
ನಡ್ಕೊಂಡು
ಇವ್ರದ್ದು ಫ ಫಸ್ಟಲ್ಲೇ ಇವ್ರದ್ದು ಪೆಂಚಿಂಗ್ ಅದ ಸರ್, ಅಲ್ಲಿ ಕಾಣ್ತಿರಲ್ಲ ಮನೆ ನೋಡಿ ಸ ಸೀಟು, ಅಲ್ಲೇ ಪೆಂಚಿಂಗ್ ಅದ, ಪೆಂಚಿಂಗ್ ಬೆಂಬಳ್ಳೆ ಬಂದ್ಬಿಡ್ತೀನಿ ನಾನು.
ಬಂದ್ಬಿಡ್ತೀರಾ? ಆವಾಗಲೇ ಹುಲಿ ನೋಡಿರೋದು ನೀವು.
ಹಾಂ, ಆವಾಗಲೇ ಒಂದು ವರ್ಷ ಆಯಿತು ಹುಲಿ ನೋಡಿ.
ನೀವು ಸ್ಕೂಲ್ಗೆ ಹೋಗಿದ್ದಲ್ಲ,
ನಾವೆಲ್ಲ ಜಕ್ಕಳೆ ಸರ್.
ಎಷ್ಟು ಓದಿದ್ದೀರಿ?
ನಾನೊಂದು ಆರ ಏಳು ಓದಿನ ಅಷ್ಟೇ ಸರ್.
ಯಾಕೆ ಹೋಗಲಿಲ್ಲ ಸ್ಕೂಲ್ಗೆ?
ಈ ನನ್ನೇನು ಮಾಡಿದ್ರು ಆಗ ಭಾರಿ ಇವನು ವಯಸ್ಸಿದ್ದಾಗ ನಾನು ಭಾರಿ ಇದು ಸಹ ತುಂಟು, ಒಬ್ಬನ ಹೊಡೆಯೋದು ಸ್ಕೂಲ್ಲಿ ಮಾಡೋದು ಎಲ್ಲನೂ ಮಾಡ್ತಿದ್ದೆ ಆಗ.
ಹಾಂ,
ಆಗ ಏನು ಮಾಡಿದ್ರು, ಒಬ್ಬ ಮಾಸ್ಟ್ರು ಇಲ್ಲಿಗೆ ಹಗ್ಗ ಹಾಕ್ಬಿಟ್ಟು ನ್ಯಾತ್ ಹಾಕ್ಬಿಟ್ಟು ಒಳಗಡೆ ಕೆಳಗಡೆ ಮೆಣ್ಸಿನ್ಕಾಯಿ ಸುರಿದ್ಬಿಟ್ಟು ಹೊಗೆ ಹಾಕ್ಬಿಟ್ರು ನಮ್ಗೆ.
ಎಲ್ಲಿ? ಸ್ಕೂ ಸ್ಕೂಲಲ್ಲಿ,
ನಮ್ಮ ನಮ್ಮೂರ್ಲಿ, ಹಾಂ ನಮ್ಮೂರ್ಲೇ ಈ ಹಾಂ ಕ್ಲಾಸ್ ರೂಮ್ಲಿ ನನ್ನ ಮಕ್ಕಳು ನನ್ನ ಮಗಳಿಗೂ ಅವ್ರ ಮಾಸ್ಟ್ರು ಈಗ ಆಗಿದ್ರು.
ಕ್ಲಾಸ್ ರೂಮಲ್ಲಿ? ಹ್ಞೂ,
ನಾವು ಒಬ್ಬ ಮಗಳನ್ನ ಮದುವೆ ಮಾಡಿದ್ದೀವಿ ಇಲ್ಲಿ ನಂಜನಗೂಡ್ಗ. ಒಬ್ಬ ಮಗ ಮೈಸೂರಲ್ಲಿ ಕಂಪ್ನಿಲಿ ವರ್ಕ್ ಮಾಡ್ತಾಳೆ.
ಎರಡು ಮಕ್ಕಳು.
ಇಬ್ಬರು, ಒಬ್ಬಳು ಮದುವೆ ಮಾಡಿದ್ದೀವಿ. ಈ ಒಬ್ಬ ಈಗ ಸ್ಕೂಲ್ಗೆ ಹೋಯ್ತಾನೆ ನಮ್ಮ ಮೊಮ್ಮಗ.
ಹ್ಞೂ ಹ್ಞೂ ಆ ಥರ.
ಹ್ಞೂ
ಅಲ್ಲ ಆಯಿತು, ನೇತಾಕಿದ್ಮೇಲೆ ಮೆಣಸಿನ್ಕಾಯಿ ಹೊಗೆ ಹಾಕ್ಬಿಟ್ರು.
ಹೊಗೆ ಹಾಕ್ಬಿಟ್ಟು ನಾಲ್ಕು ಗಂಟೆಗೆ ಊಟವೂ ಇಲ್ಲ ಏನೂ ಇಲ್ಲ, ನೀರೂ ಇಲ್ಲ. ನಾಲ್ಕು ಗಂಟೆಗೆ ನಾನು ಬಿಟ್ಟದು.
ಹಾಂ,
ಅಲ್ಲಿಗೆ ಹೋಗಿ ಪುನಃ ಬಾರ ಬೇರೆ ಮಾಸ್ಟ್ರು ಬಂದರು. ಅವ್ರು ಬಂದಮೇಲೆ ಓದಿ ಆಮೇಲೆ ಬಿಟ್ಬಿಟ್ಟು ಆಮೇಲೆ
ಸಾಕು ಒಂದು ಸವಾಸ ಅಂದ್ಬಿಟ್ಟು
ಸಾಕು. ಆಮೇಲೆ ನಮ್ಮ ನಿಲ್ಲಿಸ್ಬಿಟ್ಟು ಅವ್ರ ಒಟ್ಟಿಗೂ ಆ ಗ್ವಾಡಿಗೆ ನಿಲ್ಲಿಸ್ಬಿಡೋದು ನಮ್ಮನ್ನ, ರೂಲ್ ದೊಣ್ಣ ಹಾಕಂಗೆ ಗುದ್ದದು ಒಟ್ಟಿಗೆ.
ಹಂಗೆಲ್ಲ ಇತ್ತು ಸ್ಕೂಲು.
ಹ್ಞೂ ಸಾ, ಆ ಥರ ಮಾಡ್ತಿದ್ದವ್ರು. ಅವ್ರ ಮಗನ್ನೇ ಬಿಟ್ಟಿಲ್ಲ ಅವ್ರು, ನಮ್ಮ ಮಂಗ ಊರ ಪಕ್ಕದಲ್ಲಿ ಅವ್ರು ಅವರು.
ಹ್ಞೂ,
ಹ್ಞೂ, ಅವ್ರ ಮ ಅವ್ರ ಮಗನ್ನೇ ಬಿಟ್ಟಿಲ್ಲ,
ಸ್ವಂತ ಮೇಷ್ಟ್ರ ಮಗನಿಗೆ ಹೊಡೆಯೋರು.
ಮಗ ಮಗನಿಗೆ ಆ ಥರ ಮಾಡೋರು ಅವರು.
ಇನ್ನು ನಿಮ್ಮನ್ನು ಬಿಡ್ತಾರಾ? ಮೆಣಸಿನ್ಕಾಯಿ ಹೊಗೆ ಹಾಕ್ಸ್ಕೊಂಬಿಟ್ಟಿದ್ದೀರ.
ಮೆಣ್ಸಿನ್ಕಾಯಿ ಹೊಗೆ ಹಾಕಿದ್ವಿ. ಅವ್ರದ್ದು ತಪ್ಪಲ್ಲ ಸರ್, ನಾವು ತುಂಟು ಮಾಡ್ತಿದ್ವಲ್ಲ, ನಮ್ಮದು ತಪ್ಪು. ಆಗ ನಾವು ಭಾರಿ ಗಲಾಟೆ ಮಾಡೋದು, ಒಬ್ಬನ ಹೊಡೆಯೋದು, ಮುರ್ಕೋದು, ಆ ಕೆಲಸ ಮಾಡ್ತಿದ್ದೆ ಆಗ ನಾನು ಚಿಕ್ಕಂದಿರಲಿ. ಈಗ ಒಂದು ಕುಡಿಯೋದ ಡ್ರಿಂಕ್ ಏನು ಒಬ್ರೊಂದು ಹೋಗಲ್ಲ, ಇಲ್ಲಿ ಬರ್ತೀನಿ, ನಾವೇನು ನಮ್ಮ ಕೆಲಸ ಏನೋ ಮನೇಲಿ ಇರ್ತೀನಿ, ಬೆಳಗ್ಗೆನಾಗ ಬರ್ತೀನಿ, ಸಾಯಂಕಾಲ ಹೋಗ್ತೀನಿ ಸರ್.
ಮದುವೆ ಎಷ್ಟನೇ ವಯಸ್ಸಿಗಾದ್ರಿ?
ಮದುವೆ ಆಗಿದೆ ಸರ್. ನಾನು ಇಪ್ಪತ್ತ ಆರು.
ಇಪ್ಪತ್ತಾರಕ್ಕೆ.
ಹ್ಞೂ
Love marriage? Love marriage ಅರೇಂಜು.
ಇಲ್ಲ ಸರ್. ಹ್ಞೂ ಅರೇಂಜ್ ಸರ್.
ಇಲ್ಲೇ
ಹ್ಞೂ, ನಮ್ಮೂರ್ಲೆ ಜಕ್ಕಳ್ಳಿಲಿ. ಹ್ಞೂ, ಅದೇ ಊರು ಹುಡುಗಿ.
ಜಕ್ಕಳಿಲ್ಲೇ, ಅದೇ ಊರು ಹುಡುಗಿ,
ಅವರು ಎಂಟು ಜನ, ನಾಲ್ಕು ಗಂಡು ನಾಲ್ಕು ಹೆಣ್ಣು.
ಎಂಟು ಜನ ಮಕ್ಕಳು.
ಹ್ಞೂ, ಅವರು.
ಓಕೆ. ಹ್ಞೂ
ನಾವು ಮೂರು ಜನ, ಒಬ್ಬ ತಂಗಿನ ಅವ್ರ ಅಣ್ಣನಿಗೆ ಕೊಟ್ಟಿವಿ, ಹೆಣ್ಣು ಕೊಟ್ಬಿಟ್ಟು ಹೆಣ್ಣು ತಂದಿರೋದು.
ಹ್ಞೂ ಹ್ಞೂ ಓಕೆ.
ಒಬ್ಬ ಅಕ್ಕ ನಂಗೆ, ಮೂರು ಜನ.
ಏನು ಉದ್ಯೋಗ ಏನು ನಿಮ್ಮದು?
ನಮ್ಮದು ಉದ್ಯೋಗ ಅಂದರೆ ಸಹ ಜ ಮರಿ ಅವ, ಕುರಿ ಅವ, ಅವು ಒಂದು ಮೂವತ್ತು ರಸ ಅವ, ದನ ಒಂದು ಐದಾರು ರಸ ಅವ.
ಎಷ್ಟವೆ?
ಎಲ್ಲ ಬೆಳಗ್ಗೆನೇ ಬಿಟ್ಬಿಡ್ತೀವಿ.
ಹ್ಞೂ,
ಮರಿ ಮಾತ್ರ ಒಂದು ಆಳು ಮೇಯಿಸ್ಬೇಕು. ಮೇಯಿಸ್ಬಿಟ್ಟು ಏನು ಮಾಡ್ತಾರೆ ನಮ್ಮ ಹೆಂಗಸ್ರು ಅವರ ಊರ ಪಕ್ಕದಲ್ಲಿ ಮೇಯಿಸ್ತಾರೆ. ಆಮೇಲೆ ನಾವು ಇಲ್ಲಿ ಬರ್ತೀವಿ ಬೆಳಗ್ಗೆನಾಗ ಡೈಲಿ, ಒಂದಿನೂ ಇಲ್ಲ ತಪ್ಪಾಗಿಲ್ಲ.
ದಿನ ಬರ್ತೀರಿ ಅಲ್ಲಿಗೆ?
ಎಲ್ಲಿಗಾರು ಹೋಗ್ಬೇಕಾದ್ರೆ ರಜೆ ಕೇಳ್ಬಿಟ್ಟು ಫೋನ್ ಮಾಡ್ಬಿಟ್ಟು ಆಯ್ತು.
ಏನು ಟೈಮಿಂಗಲ್ಲಿ ಬರ್ತೀರಿ ಅಲ್ಲಿಗೆ?
ನಾನು ಎಂಟೂವರೆ ಒಂಬತ್ತು ಗಂಟೆಗೆ ಸರ್ ಬಂದು ಇರ್ತೀನಿ.
ಹ್ಞೂ, ಸಾಯಂಕಾಲ
ಸಾಯಂಕಾಲ ಐದು ಗಂಟೆ I Daily.
ಇಲ್ಲೇ daily?
ನಿಮ್ಗೆ ಸ್ಯಾಲ್ರಿ.
ಹ್ಞೂ
Okay, very good. ಜೊತೆಗೆ ಅಲ್ಲಿ ನಿಮ್ಮ ಮನೇಲಿ ಆಡು, ಕುರಿ, ದನ, ಹೊಲ ಮಾಡ್ತೀರಾ, ಕೃಷಿ ಮಾಡ್ತೀರಾ?
ಹಾಂ ಎಲ್ಲ ಹೊಸ. ನಮ್ಮದು ಎಲ್ಲ ಮಾಳ ಬಿದ್ದ ಸಹ ಆನ ಬ ಜಮೀನಿಗೆ ಬರ್ತದ. ನಮ್ಮದು ಊರಿಂದ ಮುಂದ್ಗಡೆ ಹಾಂ ವಾನ ವಾಕಿಂಗೇ ಬರ್ತದೆ ಸರ್.
ಜಮೀನಿಗೆ ವಾಕಿಂಗ್ ಬರುತ್ತಾನೆ? ಓಕೆ, ಏನು ಬೆಳೆದ್ರು ಬಿಡಲ್ದು.
ಏನು ಬೆಳೆದ್ರು ಬಿಡಲ್ಲ.
ಸೊ ಬೆಳೆಯೋಕ್ಕೆ ಹೋಗಿಲ್ಲ.
ಬೆಳೆಯೋಕೆ ಹೋಗಲ್ಲ ನಾವು ಎಲ್ಲ ಇದೇ ಥರ ಮಾಳ ಬಿದ್ದದ ಸರ್ ನಮ್ಮದು, ನಾವೇನು ಮಾಡಲ್ಲ.
ಛೇ, ಆ ಥರ.
ಹ್ಞೂ
ಸೊ ಈ ಊರು ಬಿಟ್ಬಿಟ್ಟು ಕಾಡಿನ ಸವಾಸ ಬೇಡ ಅಂತ ಸಿಟಿ ಗಿಟಿಗೆ ಹೋಗಿಲ್ಲ ನೀವು? ಮೈಸೂರು, ಬೆಂಗಳೂರು ಹೋಗಿ ಸೇರ್ಕೊಂಡಿಲ್ಲ?
ಇಲ್ಲ ಸರ್, ನಾವು ಎಲ್ಲೂ ಸೇರಿಲ್ಲ. ಇಲ್ಲೇ ಹುಟ್ಟಿದು. ನಮ್ಮಮ್ಮ ತಾಯಿ ಅವರು ನಮ್ಮ ಇಲ್ಲಿ ಗುಂಡ್ಲುಪೇಟೆ ಪಕ್ಕ ಬೆಳವಡಿ ಅಂತ.
ಬೆಳವಡಿ ಬರ್ತಾ ಸಿಗುತ್ತಲ್ಲ?
ಹಾಂ, ಬೆಳವಡಿ ಸಿಕ್ಕುತ್ತೆ ನೋಡಿ, ಅಲ್ಲೇ ಅವರು.
ಹ್ಞೂ,
ಅವ್ರು ಏನು ಮಾಡಿದ್ರು ಆಗ ಸ್ವಲ್ಪ ಊಟಕ್ಕೆ ಪ್ರಾಬ್ಲಮ್ ಆಗ ಆಗ ಆಸ್ತಿನಿ ಒಬ್ಬಿಟ್ಟಿಗೆ ಮಾರ್ಬಿಟ್ಟು ಬಂದ್ಬಿಟ್ಟದು. ಒಬ್ಬಿಟ್ಟು ಮಾಡ್ತಾರೆ ನೋಡಿ, ಹಾಂ ಕಳ್ಳೆ ಬೆಳೆಲ್ಲ ಒಬ್ಬಿಟ್ಟು ಮಾಡ್ತಾರಲ್ಲ, ಹಾಂ ಒಬ್ಬಿಟ್ಟು ಮಾಡ್ತಾರಲ್ಲ, ಅದಕ್ಕೆ ಒಬ್ಬಿಟ್ಟಿಗೆ ಬರೆದ್ಬಿಟ್ಟು ಬಂದ್ಬಿಟ್ರು ಇಲ್ಲಿ.
ಒಬ್ಬಿಟ್ಟು ಅದೇ ಉಗಾದಿ ಹಬ್ಬದಲ್ಲಿ ಹೋಗಿ ಒಬ್ಬಿಟ್ಟು ಮಾಡ್ತಾರೆ. ಏನೋ ನಿಮ್ಮ ಜಮೀನ ಬರೀ ಒಬ್ಬಟ್ಟಿಗೆ ಬರ್ಕೊಟ್ಟು ಬಂದ್ಬಿಟ್ರು.
ಒಬ್ಬಿಟ್ಟಿಗೆ ಬರೆದ್ಬಿಟ್ರು ನಮ್ಮ ತಾತ ನಮ್ಮಮ್ಮ ಅವರೆಲ್ಲ.
ದುಡ್ಡು ಕಾಸುಗಲ್ಲ, ಹಣ ವಜ್ರ ವೈಡೂರ್ಯ ಇಲ್ಲ
ಏನು ಏನು ಕೇಳ್ಕೊಬಿಟ್ಟು ನಮ್ಮ ಸ್ವಂತ ಜನಕ್ಕೆ
ನಿಮ್ಮ ಸಂಬಂಧಿಕರಿಗೆ,
ಸಂಬಂಧಿಕರಿಗೆ ಅವ್ರು ಬರಸ್ಕೊಂಡ್ರೆ ಎಲ್ಲ ಮುಂಡಾಯಿಸ್ಬಿಟ್ರು.
ಬರೀ ಒಬ್ಬಿಟ್ಟಿಗೆ.
ಹ್ಞೂ ಆಗಿನ ಕಾಲ ಭಾರಿ ಕಷ್ಟ ಸರ್.
ಜೈ.
ಆಗ ಭಾರಿ ತೊಂದರೆ ಇತ್ತು, ಊಟಕ್ಕೂ ತೊಂದರೆ ಇತ್ತು. ಈಗೇನ ಎಲ್ಲರ ಮನೇಲೂ ಅನ್ನ ಅದ,
ಎಲ್ಲರ ಮನೇಲೂ ಒಬ್ಬಟ್ಟದೆ.
ಒಬ್ಬಿಟ್ಟದ. ಈಗ ಈಗ ಯಾರು ಬರೆಯೋರಿಲ್ಲ.
ಈಗ ಯಾರು ಜಮೀನು ಬರೆಯಲ್ರು, ಬೇಕಾದ್ರೆ ಹಳೆ ಕೇಸ್ ಹುಡ್ಕೊಂಬಂದು ಹಾಕ್ತಾರೆ ಈಗ.
ಹಾಂ, ಹಳ ಕೇಸು ಹುಡ್ಕೊಂಬಂದು ಅಲ್ಲಿ ದಾಖಲಾತಿ ಇದ್ರೆ ನಿಮ್ಮ ಜಮೀನು ಇಲ್ಲದ ಮಾಡ್ಕೊಳ್ಳಿ
ಓಕೆ, ಒಟ್ಟು ನಡೀತಾ ಇದೆ ಲೈಫ್.
ಆ ಥರ ನಡೀತದ ಸರ್.
ಒಳ್ಳೇದಾಗ್ಲಿ ಅಣ್ಣ.
ಹ್ಞೂ thanks.
ಕೆಂಪಣ್ಣವರು ಈ ಬಂಡೀಪುರ ಕಾಡಿನ ಮಧ್ಯದಲ್ಲೇ ಹುಟ್ಟಿ ಬೆಳೆದಂತಹ ನಮ್ಮ ಕೆಂಪಣ್ಣವರು, ನಮ್ಮ ಸ್ಥಳೀಯ ಮಂದಣ್ಣ ಅಂತ ಕರಿಬೋದು, ಕರ್ವಾಲೋ ಮಂದಣ್ಣ ಅಂತಾರೆ ಅವರು. ಇಲ್ಲಿ ನಮ್ಮ ಸಂಜಯ್ ಗುಬ್ಬಿ ಸರ್ ಅವರ ಜೊತೆ ಕೆಲಸ ಮಾಡ್ತಾರೆ ಅವರು ಇಲ್ಲಿ. ಇಲ್ಲಿ ಇದ್ರ ಬಗ್ಗೆ ಎಲ್ಲ ಗೊತ್ತು ನಿಮಗೆ?
ಎಲ್ಲ ನಾ ಸೊಸಿ ಹಾಕೋದು ಮಾಡೋದು ಎಲ್ಲ, ಮಳೆ ಇಲ್ಲ ಅಂದ್ರೆ ಈ ಸೊಸೆಗೆ ನೀರು ಹಿಡಿಯೋದು ಮಾಡೋದೆಲ್ಲ ನಾನೇ.
ಹ್ಞೂ ಹ್ಞೂ ಅಲ್ಲ, ಜೊತೆ ಬಿಟ್ಟು ಕಾಡಿನ ಬಗ್ಗೆನೂ ಗೊತ್ತು.
ಕಾಡಿಗೆ ಹೋಗಲ್ಲ ಸರ್ ನಾನು, ಗೊತ್ತು ಸರ್, ಗೊತ್ತಾದ್ರೆ ನಾವು ಹೋಗಲ್ಲ.
ಅಲ್ಲಲ್ಲ, ಕಾಡಿನ ಬಗ್ಗೆ ಗೊತ್ತು ನಿಮಗೆ. ನಿಮ್ಮ ಚಾಮರಾಜನಗರದ ಭಾಷೆ ಭಾಳ ಚೆನ್ನಾಗಿರುತ್ತೆ ಅಲ್ವಾ?
ನಮ್ಮದು ಗುಂಡ್ಲುಪೇಟೆ ಜಿಲ್ಲೆ, ತಾಲೂಕು ಜಿಲ್ಲೆ ಚಾಮರಾಜನಗರ, ತಾಲೂಕು ಗುಂಡ್ಲುಪೇಟೆ, ಓ ಹಾಂ ಹೋಬಳಿ ಅಂಗ್ಳ.
ಒಳ್ಳೆ ಭಾಷೆ ನಿಮ್ಮದು. ಹಾಂ, ನಗರದ ಭಾಷೆ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಸರ್.
ಹ್ಞೂ, ಏನು ಮಾಡ್ತಿದ್ದೀರಾ ಶ್ರೀಮತಿ ಸವಿತಾ?
ಅನ್ನಕ್ಕೆ ಇಡ್ತಾ ಇದ್ದೀನಿ
ಹೌದಾ?
ಸರ್ಗೆ. ಅಕ್ಕಿಗೆ ನೀರು ಎಷ್ಟು ಹಾಕಬೇಕು ಅಂತ ಗೊತ್ತಾಗಲ್ಲ ಅಂತಂದರೆ ಒಬ್ಬರಿಗೆ ಮಾಡ್ಕೊಳಕ್ಕೆ ಬರುತ್ತಂತೆ, ಜಾಸ್ತಿ ಜನಕ್ಕಾದರೆ ಮಾಡೋಕ್ಕೆ ಬರಲ್ಲ, ನೀವು ಒಂಚೂರು ಮಾಡಿ ಅಂದರು.
ಓ ಓ, ನಿಮಗೆ ಬರುತ್ತಾ ಅದು?
ಹಾಗಾಗಿ
ಜಸ್ಟ್
ನಾನು ಸಾವಿರ ಜನಕ್ಕೂ ಅಡುಗೆ ಮಾಡೋಕ್ಕೆ ಬರುತ್ತೆ.
ಹೊಟ್ಟೆ ಇವತ್ತೇನು ಇವತ್ತು ನಿಮ್ಮ ಮೆನು ಏನು ಇವತ್ತು?
ಸರ್ರು ಅನ್ನಕ್ಕಿಡಕ್ಕೆ ಕೇಳಿದರೆ ಇಲ್ಲಿ ಸಾಂಬಾರು ಇದೆಯಂತೆ, ಸೌತೆಕಾಯಿ ಹೆಚ್ಚಿ ಇಟ್ಟಿದ್ದಾರೆ, ನೀಟಾಗಿ ಹೆಚ್ಚಿಟ್ಟು ಅದಕ್ಕೆ ಉಪ್ಪು ಉಪ್ಪು ಮೆಣಸೆಲ್ಲ ಹಾಕಿದ್ದಾರೆ.
ಹಾಂ, ಓಕೆ.
ಚಿಕ್ಕ ಚಿಕ್ಕದಿದೇನು ಕಾಡು ಸೌತೆಕಾಯಿ ಥರ ಇದೆ, ಚಿಕ್ಕ ಚಿಕ್ಕದಾಗಿ.
ಹ್ಞೂ ಹ್ಞೂ
ಆಮೇಲೆ ಹೊರಗಡೆ ನಾವು ಆವಾಗಲೇ ನೋಡಿದ್ವಲ್ಲ ಮರದ್ದೊಂದು ಟೇಬಲ್, ಅಲ್ಲಿ ಸೆಟಪ್ ಮಾಡಿದ್ದಾರೆ ಸರು. ಉಪ್ಪಿನಕಾಯಿ, ಹಪ್ಪಳ ಸಂಡಿಗೆ ಮತ್ತು ಮೊಸರು. ಸೊ ಇವತ್ತಿನ ಮೆನು ಅನ್ನ ಸಾರು, ಅನ್ನ ಮೊಸರನ್ನ.
ಹ್ಞೂ ಸೂಪರ್.
ಇಷ್ಟು ಕಾಡಲ್ಲಿ ಇಷ್ಟು ಸಿಗ್ತಿರೋದೇ ದೊಡ್ಡದು ನಮ್ಗೆ.
ಕಾಡು ಮಧ್ಯೆ, ಅದು ಕಾಡು ಮಧ್ಯದಲ್ಲಿ ಇನ್ನೂ ಅದ್ರ ಫ್ಲೇವರ್ ಜಾಸ್ತಿ ಇರುತ್ತೆ.
ನಿಮ್ಗೆ ಎಷ್ಟು ಬೇಕು ಊಟಕ್ಕೆ ಅಕ್ಕಿ?
ನನಗೆ ಗೊತ್ತಲ್ಲ ನಿಮಗೆ ಕ್ವಾಂಟಿಟಿ. ನಾವು ತಿನ್ನೋ ಕೂತ್ರೆ ತಿನ್ನೋಕ್ಕೆ ಅಂತಲೇ ಹುಟ್ಟಿರೋ ನಾವು ಇಷ್ಟಿಷ್ಟು ಇಷ್ಟಿಷ್ಟು ತಿಂತೀವಲ್ಲ, ಹಂಗಾಗಿ
ಸೊ ಮೂರು ಲೋಟ ಹಾಕ್ತೀನಿ ಸಾಕನ್ಸುತ್ತೆ ಅದರಿಂದ.
ಜಮಾಯಿಸಿ.
ಹ್ಞೂ, ನಾವು ಅಮ್ಮ ಮಾಡಿಕೊಟ್ರು ಮೊನ್ನೆ. ಮೊಸರಿದೆ, ಸಾರಿದೆ, ಹಪ್ಪಳ ಇದೆ.
ಹಪ್ಪಳ ಬಾಕ್ಸ್ ಗಟ್ಟಲೆ ಇದೆ.
ಹ್ಞೂ,
ಮಾವಿನ ತೊಕ್ಕು,
ಮಾವಿನ ತೊಕ್ಕಿದೆಯಾ?
ಮಾವಿನ ತೊಕ್ಕು. ಹ್ಞೂ, ತುಪ್ಪ ಇದೆ,
ತುಪ್ಪ ಇದೆ.
ಆ ಅಬ್ಬಾ, ಒಳ್ಳೆ ಊಟ ನಮಗೆ ಇವತ್ತು.
ಉಪ್ಪಿನಕಾಯಿ ಇದೆ. ಸಿಂಪಲ್ ಊಟ.
ಬನ್ನಿ, ಎಲ್ಲ ಸೆಲ್ಫ್ ಸರ್ವಿಸ್ ಮಾಡ್ಕೊಂಬೋಣ. ಈಗ ನಾವು ಮೂರು ನಾಲ್ಕು ಜನ ಅಡಲ್ಟ್ಸ್ ಅಲ್ವಾ?
ಮಾವಿನ ತೊಕ್ಕು ಹಾಕೋತೀರಾ?
ಹ್ಞೂ ಸರ್. ನನಗೆ ತುಂಬ ಹಸುವಾಗಿದೆ, ದಯವಿಟ್ಟು ಕ್ಷಮಿಸಿ ಎಲ್ಲರೂ ಬರೋಕ್ಕೆ ಮುಂಚೆ.
ಉಪ್ಪಿನಕಾಯಿ ಹಾಕ್ಲಾ?
ಆಹಾ,
ತಡಿ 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 ತಡಿ.
ಈ ಮಾವಿನ ತೊಕ್ಕು ಎಷ್ಟು ಚೆನ್ನಾಗಿದೆ ಅಂತಂದರೆ, ಅವ್ರ ತಾಯಿ ಮಾಡಿರೋದು, ಸಂಜಯ್ ಸರ್ ಅವ್ರ ತಾಯಿ, ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಅನ್ನ ಬಿಸಿ ಅನ್ನ ಸವಿತಾ ಈಗ ಜಸ್ಟ್ ಮಾಡಿದರು. ಅದು ತಗೋತಾ ಇದ್ದರೆ ಇನ್ನೂ ತಿನ್ನಬೇಕು ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ಧನ್ಯವಾದ. ಹ್ಞೂ, ಇದು
ಅಮ್ಮ, ತುಪ್ಪ ಹಾಕೊಂಡು ಏನಿಲ್ಲ ಇದು.
ಇದು ನೋಡಿ, ಇದು ಮಾವಿನಕಾಯಿ ಉಪ್ಪಿನಕಾಯಿ, ರೆಗ್ಯುಲರ್ ಉಪ್ಪಿನಕಾಯಿ.
ಕಲ್ಸ್ಕೊಳ್ಳ ಕಿಶು ನಿಮಗೆ? ಕಲ್ಸ್ಕೊಡ್ತೀನಿ.
ತಡಿದು ಟೈಮ್ ಪಾಸು, ಪಪ್ಪನ್ನು ಉಳ್ಸೋದು.
ಸರಿ ಸರಿ ಕಿಶು, ಕಲ್ಸ್ಕೊಡ್ತೀನಿ.
ಆಹಾ, ಉಪ್ಪಿನಕಾಯಿ ಕೂಡ ಫಸ್ಟ್ ಕ್ಲಾಸ್ ಆಗಿದೆ.
ಇಂಥ ಕಾಡಲ್ಲಿ ನಾವು ಈ ಚಳಿ ಚಳಿಯಾಗಿರುವಂಥ ವಾತಾವರಣದಲ್ಲಿ ತಿರುಗಾಡ್ತಾ ಈಗ ಟೀ ಬೆಲೆ ಏನು ಅಂತ ಗೊತ್ತಾಗ್ತಿದೆ. ಏನು ಸಿಗೋದಿಲ್ಲ ಇಲ್ಲಿ. ಅಂಥದ್ರಲ್ಲಿ ಸರ್ ಒಂದು ಒಳ್ಳೆ ಅದ್ಭುತವಾದ ಟೀ ಮಾಡಿಕೊಟ್ಟಿದ್ದಾರೆ. ಟೀ ಒಂಥರ ಬಂಗಾರ ಸಿಕ್ಕಂಗಾಗಿದೆ, ಕುಡಿಬೇಕೀಗ.
ಸರ್ ಅವರ ಸರಳತೆಗೆ ಭಾಳ ಧನ್ಯವಾದ.
ಎಸ್, ಚೇರ್ಸ್.
ಚೇರ್ಸ್. ನಿಮಗೂ ಒಳ್ಳೆಯದಾಗಲಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.